Hello everyone, welcome back to my daily cooking vlogs. ಇನ್ನೇನು ಯುಗಾದಿ ಹಬ್ಬ ಹತ್ತಿರ ಬಂದೇ ಬಿಡ್ತು. ಯುಗಾದಿ ಅಂದ ತಕ್ಷಣ ಎಲ್ಲರ ಮನಸ್ಸಲ್ಲೂ ಬರೋದು ಮಾವಿನ ಹಣ್ಣು, ಮಾವಿನಕಾಯಿ. ಸೊ ಮಾವಿನಕಾಯಿ ಸೀಸನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ನಾನು ಸಹ ಇವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಈ ರೀತಿ ಮಾವಿನಕಾಯಿ ಜಾಸ್ತಿ ಹುಳಿ ಇರೋದಿಲ್ಲ, ಇದು ತುಂಬ ಸಿಹಿನೂ ಇರೋದಿಲ್ಲ, ಮೀಡಿಯಮ್ಮು. ಅದನ್ನು ತುರಿದು ಇಟ್ಕೊಂಡಿದ್ದೀನಿ ನಾನು. ಸೊ ಚಿತ್ರಾನ್ನಕ್ಕೆ ಇಲ್ಲಿ ರೈಸ್ ಸಹ ಬೆಳಗ್ಗೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮಾವಿನಕಾಯಿ ಚಿತ್ರಾನ್ನ ಸ್ವಲ್ಪ ವಿಧಾನ ಬೇರೆ ಇರುತ್ತೆ, ನಾರ್ಮಲ್ ಚಿತ್ರಾನ್ನದ ಥರನೂ ಕೆಲವೊಬ್ಬರು ಮಾಡ್ತಾರೆ. ಆದರೆ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಮೆಂತ್ಯನ ಹುರಿದು ಪುಡಿ ಮಾಡಿ ಹಾಕಿದ್ರೆ ಅದರದ್ದು ತುಂಬ ಹುಳಿ ಅಂಶ ಏನಿರುತ್ತಲ್ಲ ಅದು ಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಒಂದು ಚಮಚ ಆಗುವಷ್ಟು ಸಾಸಿವೆ, ಒಂದು ಕಾಲು ಚಮಚ ಮೆಂತ್ಯನ ಹಾಕಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಲ್ಲಿವರೆಗೆ ಅಂದರೆ ನೋಡಿ ಈ ರೀತಿ ಸಾಸಿವೆ ಚಿಟ್ಕುಟ್ಬೇಕು ಚೆನ್ನಾಗಿ. ಈ ರೀತಿ ಸಾಸಿವೆ ಚಿಟ್ಕುಟ್ಟಿದ ನಂತರ ಇದನ್ನು ಬಿಸಿ ಇದ್ದಾಗಲೇ ಕುಟ್ಟಣಿಗೆ ಹಾಕಿ ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಆಯಿತು, ನೀಟಾಗಿ ಪುಡಿ ಆಗಿಬಿಡುತ್ತೆ ಅದು. ಆ್ಯಂಡ್ ಅದು ಪುಡಿ ಮಾಡ್ತಾ ಇರ್ಬೇಕಾದ್ರೆ ಆ ಸಾಸಿವೆ ಘಮ ಇರುತ್ತಲ್ಲ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಗೊತ್ತಿರುತ್ತೆ ಕಹಿ ಇರುತ್ತೆ ಸಾಸಿವೆ ಅಂತ, ಆದರೆ ಅಷ್ಟು ಘಮ ಬರುತ್ತೆ ಅದು. ಹಾಗೆ ಬಾಯಿಗೆ ಹಾಕ್ಕೊಬಿಡೋಣ, ಇಷ್ಟು ಘಮ ಅನಿಸ್ತಿದೆಯಲ್ಲ ಅಂತ ಅನಿಸುತ್ತೆ. ಸೊ ನೋಡಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. 1 ಕಪ್ ರೈಸಿಗೆ ಇಷ್ಟನ್ನು ಸಾಸಿವೆ ಮತ್ತು ಮೆಂತ್ಯ ಅದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಗೋಡಂಬಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಜೀರಿಗೆ ಮತ್ತು ಸಾಸಿವೆ, ಕರಿಬೇವು ಇವಿಷ್ಟನ್ನು ಒಂದು ಬೌಲ್ನಲ್ಲಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಸುಮಾರು ಜನ ನನಗೆ ಕರಿಬೇವನ್ನ ಈ ರೀತಿ ಹೇಗೆ ಪುಡಿ ಮಾಡ್ಕೋತೀರಾ ಅಂತ ಕೇಳ್ತಾರೆ. ಕರಿಬೇವು ತಂದ ತಕ್ಷಣ ನೀಟಾಗಿ ವಾಶ್ ಮಾಡಿಬಿಟ್ಟು ಒಂದು ಟವಲ್ ಮೇಲೆ ಒಣಗಿ ಹಾಕ್ಬಿಡಿ. ಪೂರ್ತಿ ಅದು ಡ್ರೈ ಆದ ನಂತರ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನು ಇದನ್ನು ಕೈನಲ್ಲೇ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅದರಲ್ಲಿರೋಂಥ ನೀರಿನಂಶ ಎಲ್ಲ ಹೋಗಿ ಡ್ರೈ ರೋಸ್ಟ್ ಆದ ನಂತರ ತಣ್ಣಗಾಗಿರುತ್ತಲ್ಲ, ಆವಾಗ ಕೈನಲ್ಲೇ ಹೀಗೆ ಪುಡಿ ಪುಡಿ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಬಿಟ್ರೆ ಆಯಿತು. ಕರ್ಬೇವಿನ ಪುಡಿ ಹಾಗೂ ಮಾಡ್ಬೋದು, ಇಲ್ಲ ನೀವು ಮಿಕ್ಸಿಗೆ ಹಾಕಿ ಫೈನಾಗಿ ಇದು ಪೌಡರ್ ಮಾಡ್ಕೋತೀನಿ ಅಂದರೆ ಹಾಗೂ ಸಹ ಮಾಡ್ಬೋದು. ಸೊ ಕರ್ಬೇವಿನ ಪುಡಿ ಎಲ್ಲ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಇಂಗನ್ನು ಸೇರಿಸಿದ್ದೀನಿ. ಒಂದೆರಡು ಒಣಮೆಣಸಿನ್ಕಾಯಿ, ಖಾರಕ್ಕೆ 4 ಹಸಿರು ಮೆಣಸಿನ್ಕಾಯಿ ಸ್ಲಿಟ್ ಮಾಡಿ ಸೇರಿಸಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಅದ್ರ ಖಾರ ಎಣ್ಣೆಗೆ ಬಿಟ್ಕೊಳ್ಳುತ್ತೆ ಆ್ಯಂಡ್ ಅದ್ರದ್ದು ಖಾರ ಸ್ವಲ್ಪ ಕಡಿಮೆ ಆಗುತ್ತೆ. ಕೆಲವೊಬ್ಬರು ಚಿತ್ರಾನ್ನದಲ್ಲಿ ಮೆಣಸಿನ್ಕಾಯಿ ತಿನ್ನೋಕೆ ಇಷ್ಟಪಡ್ತಾರೆ ನೋಡಿ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಮಾವಿನಕಾಯಿ ತುರಿದಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಅರಿಶಿನನೂ ಸಹ ಸೇರಿಸ್ಬೇಕು. ನೀಟಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಏನು ಈರುಳ್ಳಿ ಹಾಕಬೇಕು, ಬೆಳ್ಳುಳ್ಳಿ ಹಾಕಬೇಕು ಅಂತೆಲ್ಲ ಏನಿಲ್ಲ. ಈರುಳ್ಳಿ ಹಾಕ್ಬೋದು, ಒಂದು ಈರುಳ್ಳಿ ಬೇಕಾದರೆ ನೀವು ಹಾಕ್ಬೋದು. ಆದರೆ ಕೆಲವೊಬ್ಬರು ಹಬ್ಬದ ಟೈಮ್ನಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನು ತಿನ್ನಲ್ಲ ಅಂತೆಲ್ಲ ಹೇಳ್ತಿರ್ತಾರಲ್ಲ, ಸೊ ಅಂಥವ್ರಿಗೆ ನಾನಿವತ್ತು ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಆ ಕಡೆ ಕಡಲೆ ಬೀಜನೂ ಸ್ವಲ್ಪ ಒಂದೇ ಒಂದು ಅರ್ಧ ಚಮಚ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು.
ಮೊದಲೇ ಇದ್ರೊಟ್ಟಿಗೆ ಕಡಲೆ ಬೀಜ ಹಾಕ್ಬಿಟ್ರೆ ಮಾವಿನಕಾಯಿ ಹಾಕಿರ್ತೀವಲ್ವ, ತುಂಬ ಸಾಫ್ಟ್ ಸಾಫ್ಟ್ ಆದಂಗೆ ಆಗಿಬಿಡುತ್ತೆ ಕಡಲೆ ಬೀಜ ಎಲ್ಲ. ಸೊ ಹಾಗಾಗಿ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಅನ್ನಕ್ಕೆ ಮಿಕ್ಸ್ ಮಾಡಬೇಕು. ಇವಾಗ ಮಾವಿನಕಾಯಿ ಸ್ವಲ್ಪ ಒಂದು 5ರಿಂದ 7 ನಿಮಿಷಗಳ ಕಾಲ ಚೆನ್ನಾಗಿ ಅದ್ರದ್ದು ಹಸಿದು ಒಂಥರ ಒಗ್ರು ಇರುತ್ತಲ್ಲ ಟೇಸ್ಟು, ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಉಪ್ಪನ್ನು ಸಹ ಸೇರಿಸಿದ್ದೀನಿ ರೈಸ್ ಕ್ವಾಂಟಿಟಿನ ನೋಡಿಬಿಟ್ಟು. ನೋಡಿ, ಇವಾಗ ಗೊಜ್ಜು ರೆಡಿಯಾಗಿದೆ. ಇದನ್ನು ನೀವು ಜಾಸ್ತಿ ಕ್ವಾಂಟಿಟಿ ಮಾವಿನಕಾಯಿನಲ್ಲಿ ಮಾಡಿಟ್ಕೊಂಡು ಫ್ರಿಜ್ನಲ್ಲಿ ಸಹ ಸ್ಟೋರ್ ಮಾಡಿ ಇಟ್ಕೋಬೋದು, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು. ಇವಾಗ ರೈಸ್ಗೆ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ. ರೈಸ್ನ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಹಾಕಿ, ತುಂಬ ಬಿಸಿ ಇದ್ದಾಗಲೇ ರೈಸ್ಗೆ ಇದನ್ನು ಕಲ್ಸಕ್ಕೆ ಹಾಕ್ಬಿಟ್ರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಅನ್ನ ಕಲಿಸ್ತಾ ಕಲಿಸ್ತಾ. ಇವಾಗ ಮಾಡ್ಕೊಂಡಿದ್ದಂಥ ಮಾವಿನಕಾಯಿದು ಗೊಜ್ಜನ್ನ ಹಾಕಿ ಸಾಸಿವೆ ಮತ್ತು ಮೆಂತ್ಯ ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಜಸ್ಟ್ ಒಂದು ಚಮಚ ಆಗೋಷ್ಟು ಹಾಕಿದ್ದೀನಿ ಅಷ್ಟೇ. ನಾನು ಈ ಅನ್ನದ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಹುರಿದು ಇಟ್ಕೊಂಡಿರೋದು. ಹಾಕಬೇಕು ಅಂತ ಅಂದ್ಬಿಟ್ಟು ಜಾಸ್ತಿ ಹಾಕ್ಬಿಡ್ಬೇಡಿ, ಮಾವಿನಕಾಯ್ದು ಫ್ಲೇವರು ಜಾಸ್ತಿ ಇರಬೇಕು ಇದರಲ್ಲಿ. ಸಾಸಿವೆ ಮತ್ತು ಮೆಂತ್ಯ ಅದು ಸ್ವಲ್ಪ ಇರಬೇಕು. ಇದರೊಟ್ಟಿಗೆ ಸ್ವಲ್ಪ ಕಾಯಿ ತುರಿನೂ ಸಹ ಸೇರಿಸಿದ್ದೀನಿ, ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನನೂ ಅಷ್ಟೇ, ಚಿತ್ರಾನ್ನ ಯಾವತ್ತಿದ್ರೂ ಲೈಟಾಗಿ ಗ್ರೀನಿಶ್ ಕಲರಲ್ಲಿ ಇರಬೇಕು, ಯೆಲ್ಲೋಯಿಶ್ ಕಲರ್ ಬರಬಾರ್ದು. ಸೊ ಜಾಸ್ತಿ ಅರಿಶಿನ ಹಾಕಿದ್ರೆ ಎಲ್ಲೋ ಬಂದುಬಿಡುತ್ತೆ. ಸೊ ನೋಡಿ, ಇಲ್ಲಿ ಲೈಟಾಗಿ ಗ್ರೀನಿಶ್ ಕಲರ್ಗೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಕಡಲೆ ಬೀಜನೂ ಸಹ ಎಣ್ಣೆಯಲ್ಲಿ ಸೇರಿಸಿ ಮಿಕ್ಸ್ ಮಾಡಿದ್ರೆ ತುಂಬಾ ರುಚಿಕರವಾಗಿರುವಂಥ ಟ್ರೆಡಿಷ್ನಲ್ ಆಗಿ ಮಾಡುವಂಥ ಮಾವಿನಕಾಯಿ ಚಿತ್ರಾನ್ನ ರೆಡಿ. ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿದೆ. ಆದರೆ ಇವತ್ತು ಸೋಮವಾರ ಪೂಜೆ ಮಾಡಿಬಿಟ್ಟು ತಿಂಡಿ ತಿನ್ನೋಣ ಅಂತ ಬೆಳಗ್ಗೆನೇ ಇಲ್ಲಿ ಹಿತೈಷ್ಗೆ, ಪ್ರದೀಪ್ಗೆ ಎಲ್ಲರಿಗೂ ಹಾಕಿ ಕೊಟ್ಟು ಕಳಿಸಿ, ಆನಂತರ ನಾನೊಂದು 10 o'clock ಹಾಗೆ ಪೂಜೆ ಎಲ್ಲ ಮುಗಿಸಿ ಇಲ್ಲಿ ತಿಂಡಿನ ಸರ್ವ್ ಮಾಡ್ಕೋತಾ ಇದ್ದೀನಿ. ಮಾವಿನಕಾಯಿ ಚಿತ್ರಾನ್ನದ ಜೊತೆಗೆ ಮಾವಿನಕಾಯಿ ಉಪ್ಪಿನಕಾಯಿ ಸಖತ್ತಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ, ನನಗಂತೂ ತುಂಬಾ ಇಷ್ಟ ಆಯಿತು. ಒಂದು ತುತ್ತು ತಿಂತಾ ಇದ್ದ ಹಾಗೇ ಲೈಟಾಗಿ ಹುಳಿ ಮಾವಿನಕಾಯ್ದು ಬಾಯಿಗೆಲ್ಲ ಹರಡ್ಕೊಡುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್. ನೀವು ಯಾವ ರೀತಿ ಮಾಡ್ತೀರಾ ಮಾವಿನಕಾಯಿ ಚಿತ್ರಾನ್ನ ಕಮೆಂಟ್ ಮಾಡಿ ತಿಳಿಸಿ.